Hi friends, welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ನಾನಿವತ್ತು ನನ್ನ ಗಾರ್ಡನಲ್ಲಿ ಈ ತಿಂಗಳಲ್ಲಿ ಯಾವ್ಯಾವ ಗಿಡಗಳು ಹೂವಾಗ್ತಾ ಇದೆ ಅನ್ನೋದನ್ನು ತೋರಿಸ್ತೀನಿ. ಮೊದಲನೇದಾಗಿ ನೀರ್ಸೋಣೆ. ನೀರ್ಸೋಣೆ ಗಿಡಗಳನ್ನೇ ಹೆಚ್ಚು ಮಾಡ್ಕೊಂಡಿದ್ದೀನಿ ನಾನೀಗ. ತುಂಬ ಚೆನ್ನಾಗಿ ವರ್ಷ ಪೂರ್ತಿ ಹೂವಾಗತ್ತೆ, ಯಾವಾಗಲೂ ಹೂವಿರುತ್ತೆ ಅಂತ ಅದು ನನಗೆ ತುಂಬ ಇಷ್ಟವಾದ ಗಿಡ. ಎಲ್ಲಿ ನೋಡಿದರೂ ನೀರ್ಸೋಣೆ ಗಿಡನೇ ಕಾಣಿಸುತ್ತೆ, ಹೂವೇ ಕಾಣಿಸುತ್ತೆ. ನೋಡ್ಬೋದು ನೀವು. ಒಂದು 20 ಕಲರ್ಸ್ ಇರ್ಬೋದು ಅಷ್ಟೇ, ತುಂಬ ಕಲರ್ಸ್ ಏನೂ ಇಲ್ಲ. ಆದರೆ ಇರೋ ಗಿಡಗಳನ್ನೇ ನಾನು ಜಾಸ್ತಿ ಬೆಳ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ. ಸ್ವಲ್ಪ ಧ್ವನಿ ಸರಿ ಇಲ್ಲ, ಹೆಲ್ತ್ ಸರಿ ಇಲ್ಲದೆ ಇರೋ ಕಾರಣ ಅಷ್ಟು ಚೆನ್ನಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ಇಲ್ಲೊಂದಷ್ಟು ಕಾರ್ನರಲ್ಲಿ ಈ ರೀತಿ ಸೆಟ್ ಮಾಡ್ಕೊಂಡಿದ್ದೀನಿ. ಬುದ್ಧನ ಸ್ಟ್ಯಾಚು ಇಟ್ಟು ಈ ರೀತಿ ಮಾಡ್ಕೊಂಡಿದ್ದೀನಿ. ಅಲ್ಲಿ ಒಂದೆರಡು ರೀತಿ ಸರ್ಕ್ಯುಲೆಂಟ್ ತುಂಬ ಇಲ್ಲ, ಒಂದಷ್ಟು ಇದೆ. ಮತ್ತು ಕೊಲೆಂಚೋ ಪ್ಲ್ಯಾಂಟೆಲ್ಲ ಈಗ ತುಂಬ ಚೆನ್ನಾಗಿ ಹೂ ಬಿಡ್ತಾ ಇದೆ. ಕೊಲೆಂಚೋ ಪ್ಲ್ಯಾಂಟು ಒಂದು 4ರಿಂದ 5 ಕಲರ್ ಇದೆ ನೋಡಿ. ಅದಕ್ಕೆ ಚಿಕ್ಕ ಪಾಟೆ ಸಾಕಾಗತ್ತೆ ನೋಡಿ. ಈ ರೀತಿ ಸ್ಟ್ಯಾಂಡ್ಗಳನ್ನು ಸಿಮೆಂಟಿಂದ ಮಾಡ್ಕೊಂಡಿದ್ದೀನಿ ನೋಡಿ. ಈ ಗಿಡನ ತುಂಬ ಚೆನ್ನಾಗಿ ಕಾಣಿಸುತ್ತೆ. Hanging pot.
ಕಲೆಂಚ ಪ್ಲ್ಯಾಂಟಿಗೆ ಸ್ವಲ್ಪ ಬಿಸಿಲು ಬೇಕಾಗತ್ತೆ, ಹೂವಾಗಲಿಕ್ಕೆ ಬಿಸಿಲು ಬೇಕೇ ಬೇಕು, ಅದಿಲ್ಲ ಅಂದರೆ ಅಷ್ಟು ಬೇಗ ಹೂವಾಗಲ್ಲ. ಮತ್ತು ಈ ಕಡೆ ಒಂದಷ್ಟು ಸೇವಂತಿಗೆ ಗಿಡಗಳೆಲ್ಲ ಹೂವಾಗಿ ಮುಗಿದಿ ಇರೋದನ್ನೆಲ್ಲ ತಂದಿಟ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿಲು ಬರಬೇಕಾಗತ್ತೆ, ಇಲ್ಲ ಅಂದರೆ ಅದು ಚೆನ್ನಾಗಾಗಲ್ಲ ಅಂತ. ಕೆಲವೊಂದು ಮತ್ತೆ ಕವಲು ಹೊಡೆದು ಮತ್ತೆ ಹೂ ಬಿಡ್ತಾ ಇದೆ. ಇದೇ ರೀತಿ ನಾವು ಅದನ್ನು ಮೇಲಿಂದ ಕಟ್ ಮಾಡಿ ಒಣಗಿರೋ ಹೂವನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡ್ರೆ ಈ ರೀತಿ ಚಿಗುರಿ ಮತ್ತೆ ಹೂ ಬಿಡತ್ತೆ, ಮತ್ತು ಕೆಳಗಡೆ ಮರಿಗಳು ಬರುತ್ತೆ, ಅಂದರೆ ಹಿಳ್ಳು ಅಂತೀವಲ್ಲ ಅದು ಬರುತ್ತೆ. ಅದಿಲ್ಲ ಅಂದರೆ ಕೆಳಗಡೆ ಮರಿ ಹಾಕಲ್ಲ, ಗಿಡ ಸತ್ತು ಹೋಗ್ಬಿಡತ್ತೆ. ಹಾಗೆ ಒಂದಷ್ಟು ಡೇರೆ ಗಿಡಗಳನ್ನು ಇಲ್ಲೊಂದು ಹಾಕ್ಕೊಂಡಿದ್ದೀನಿ, ಒಂದೇ ವೆರೈಟಿ ಒಂದು 3-4 ಗಿಡಗಳು. ಹಾಗೆ ಇಲ್ಲಿ ಕೋಲಿಯಾಸನ್ನು ಹಾಕ್ಕೊಂಡಿದ್ದೀನಿ. ಅದೆಲ್ಲ ಪ್ರತಿಯೊಂದು ವಿಡಿಯೋದಲ್ಲೂ ತೋರಿಸ್ತೀನಿ.
ಇದು ಜರ್ಬರ. ಜರ್ಬರ ರಿಪೋರ್ಟಿಂಗ್ ಮಾಡೋದನ್ನು ನಾನು ಹೇಳಿದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಹೂವಾಗತ್ತೆ, ಎನಿ ಟೈಮ್ ಹೂವಾಗತ್ತೆ ಜರ್ಬರ ಅಂತೂ. ನನ್ನ ಹತ್ರ ಇದು ಲೋಕಲ್ ವೆರೈಟಿ ಎರಡಿದೆ, ಮತ್ತೊಂದು ಹೈಬ್ರಿಡ್ ವೆರೈಟಿ ನಾನು ನರ್ಸರಿಯಿಂದ ತಂದಿರೋದು, ಅದು ಕೂಡ ಇದೆ, ಚೆನ್ನಾಗೇ ಬರ್ತಾ ಇದೆ ಈಗ.
ಹಾಗೆ ಈ ಕಡೆ ಬಂದರೆ ನಾನು ಗುಲಾಬಿ ಗಿಡಗಳನ್ನು ಪಾಟಲ್ಲಿರೋದನ್ನು ಒಂದಷ್ಟು ಸೆಟ್ ಮಾಡ್ಕೊಂಡಿದ್ದೀನಿ. ಆದಷ್ಟು ಇದರೊಳಗಡೆ ನಾನು ಈಗೀಗ ರೀಪಾಟಿಂಗ್ ಮಾಡಿರೋದಿದೆ, ಕೆಲವೊಂದು ಹೋದ ವರ್ಷ ಈ ಟೈಮಲ್ಲಿ ರೀಪಾಟಿಂಗ್ ಮಾಡಿರೋದಿದೆ ಅಷ್ಟೇ. ತುಂಬ ಹಳೆಯ ಗಿಡಗಳು ಯಾವುದೂ ಇಲ್ಲ ಇಲ್ಲಿ.
ಹಾಗಾಗಿ ಒಂದಷ್ಟು ಗಿಡ ಪುಟ್ಟದಾಗೇ ಇದೆ, ತುಂಬ ದೊಡ್ಡ ಗಿಡ ಆಗಿಲ್ಲ. ತುಂಬ ದೊಡ್ಡದ ಗಿಡ ಆದರೆ ತುಂಬ ಹೂ ಬಿಡ್ತಿತ್ತು. ಇಲ್ಲಿ ಅಷ್ಟೊಂದೆಲ್ಲ ಇಲ್ಲ, ಒಂದೊಂದು ಗಿಡದಲ್ಲಿ ಒಂದು 3-4 ಹೂವಿದೆ. ಮತ್ತು ಕೆಲವೊಂದರಲ್ಲಿ ಹೊಸ ಚಿಗುರು ದಪ್ಪ ದಪ್ಪನಾಗಿ ಚಿಗುರು ಬರ್ತಾ ಇದೆ. ನೀವು ನೋಡ್ಬೋದು, ಇಲ್ಲಿ ದಪ್ಪನಾಗಿ ಚಿಗುರು ಬರ್ತಾ ಇದೆ. ಇದು ನರ್ಸರಿಯಿಂದ ಈ ವರ್ಷ ತಂದು ನೆಟ್ಟ ಗಿಡ, ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಇದು ನೋಡಿ, ತುಂಬ ಚಿಕ್ಕ ಗಿಡ, ಅದರೊಳಗಡೆ 4-5 ಹೂವಾಗಿದೆ ನೋಡಿ. ನಾನು ಆಲ್ರೆಡಿ ನಿಮಗೆ ಒಂದಷ್ಟು ವಿಡಿಯೋಸನ್ನು ಹಾಕಿದ್ದೀನಿ, ಹೇಗೆ ಅದರ ರಿಕವರಿ ಮಾಡಬೇಕು ಮತ್ತು ಅದನ್ನು ಹೇಗೆ ಕೇರ್ ಮಾಡಬೇಕು ಅನ್ನೋದನ್ನು 10 ಟಿಪ್ಸ್ ಅಂತ ಒಂದು ವಿಡಿಯೋ ಹಾಕಿದ್ದೀನಿ. ಅದನ್ನು ನೋಡಿಕೊಂಡ್ರೆ ನಿಮಗೆ ಒಂದಷ್ಟು ಮಾಹಿತಿ ಸಿಗತ್ತೆ. ಯಾರಾದರೂ ನೋಡಿಲ್ಲ ಅಂದರೆ ಆ ವಿಡಿಯೋನ ನೋಡಿ. ಗುಲಾಬಿ ಗಿಡಗಳು ತುಂಬ ಚೆನ್ನಾಗಿ ಹೂವಾಗಲಿಕ್ಕೆ ಏನೇನು ಮಾಡಬೇಕು ಅನ್ನೋದನ್ನು ಹೇಳಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನನ್ನ ಹತ್ರ ನರ್ಸರಿಯಿಂದ ತಂದ ಗಿಡಗಳು ತುಂಬ ಇಲ್ಲ, ಒಂದು 5ರಿಂದ 6 ಇದೆ ಅಷ್ಟೇ. ಉಳಿದಿದ್ದೆಲ್ಲ ನಾನು ಕಟಿಂಗಿಂದ ಬೆಳೆದಿರೋದೇ. ನೋಡಿ, ನಾವು ಹೂವಾಗಿರೋ ಮುಗಿದಿರೋದನ್ನು ಕಟ್ ಮಾಡ್ತಾ ಬಂದರೆ ಅಲ್ಲಿ 2 ಕೌಲಾಗಿ ಹೂ ಬಿಡತ್ತೆ, ಚಿಗುರು ಬರುತ್ತೆ. ನೋಡಿ, ಇದು ನರ್ಸರಿಯಿಂದ ತಂದಿರೋದು. ಒಬ್ಬರು ಕೇಳಿದರು, ನಿಮ್ಮ ಗಿಡ ತುಂಬ ಚೆನ್ನಾಗಿ ಹೂವಿರುತ್ತೆ, ಯಾವ ರೀತಿ ಪಾಟಿಂಗ್ ಮಿಕ್ಸ್ನ ಹಾಕ್ತೀರಾ ಅಂತ. ನಾನು ನರ್ಸರಿಯಿಂದ ತಂದ ಗಿಡಗಳನ್ನು ಯಾವ ರೀತಿ ಆರೈಕೆ ರಿಪಾಟಿಂಗ್ ಮಾಡೋದು ಅಂತ ಹೇಳಿದ್ದೀನಿ, ಅದರಲ್ಲಿ ಇದೆ ನೋಡಿ. ಅಲ್ಲಿ ನಾನು ಡೀಟೇಲಾಗಿ ಹೇಳಿದ್ದೀನಿ ಯಾವ ರೀತಿ ಪಾಟಿಂಗ್ ಮಿಕ್ಸ್ನ ತೊಗೋಬೇಕು ಅಂತ ತೋರಿಸಿದ್ದೀನಿ. ನೋಡಿ, ಇದು ತೆಂಗಿನ ಸಿಪ್ಪೆಯಿಂದ ಮಾಡಿದ್ದೀನಲ್ಲ, 3 ಸ್ಟೆಪ್ ಗಾರ್ಡನಿಂಗ್ ಅಂತ ಹಾಕಿದ್ದೀನಿ, ಕೊಕೊಪಿಟ್ಟಿಂದ ಸಾರಿ. ನೋಡಿ, ತೆಂಗಿನ ಸಿಪ್ಪೆಯಿಂದ ಮಾಡಿರೋದು ತುಂಬ ಚೆನ್ನಾಗಿ ಬರ್ತಾ ಇದೆ, ಇದು ತುಂಬ ಚೆನ್ನಾಗಿದೆ. ನೀವು ಯಾರಾದರೂ ಆ ವಿಡಿಯೋನ ನೋಡಿಲ್ಲ ಅಂದರೆ ನೋಡ್ಕೊಳ್ಳಿ, ತುಂಬ ಚೆನ್ನಾಗಿ ಮಾಡ್ಬೋದು. ಈ ರೀತಿ ಸ್ಟೆಪ್ ಮಾಡಿ ಗಿಡಗಳನ್ನು ನೆಡ್ಬೋದು, ತುಂಬ ಚೆನ್ನಾಗಿರುತ್ತೆ.
ಒಬ್ಬರು ಕೇಳಿದರು, ನರ್ಸರಿಯಿಂದ ತಂದ ದಾಸವಾಳ ಗಿಡ ಸಾಯ್ತಾ ಇದೆ, ಏನು ಮಾಡಬೇಕು ಅಂತ. ನೋಡಿ, ನಾನು ಇದನ್ನು ರಿಪಾಟಿಂಗ್ ಇದೇ ರೀತಿ ಆಗ್ತಾ ಇತ್ತು. ನಾನು ಆ ಮಣ್ಣನ್ನೆಲ್ಲ ತೆಗೆದು ಹೊಸ ಮಣ್ಣನ್ನು ಹಾಕಿ ರಿಪಾಟಿಂಗ್ ಮಾಡಿದ್ದೆ. ಈಗ ಚೆನ್ನಾಗಿ ಬರ್ತಾ ಇದೆ, ಚಿಗುರು ಬರ್ತಾ ಇದೆ, ನೋಡ್ಬೋದು ನೀವು. ಅದೇ ರೀತಿ ಮಾಡಿ ನೀವು ರಿಕವರಿ ಆಗ್ಬೋದು ಅನ್ಕೋತೀನಿ. ಬೇರು ಎಷ್ಟು ಪ್ರಮಾಣದಲ್ಲಿ ಕೊಳ್ತಿದೆ ಅನ್ನೋದ್ರ ಮೇಲೆ ಅದಿರುತ್ತೆ. ನೀವು ಮತ್ತೆ ಬಾಡಿದೆ ಅಂತ ಮತ್ತೆ ಮತ್ತೆ ನೀರು ಹಾಕ್ತಾ ಬಂದರೆ ಅದಕ್ಕೆ ಹೆವಿ ವಾಟರಿಂಗ್ ಆಗಿ ಅದು ಗಿಡ ಸತ್ತೋಗುತ್ತೆ. ಹಾಗಾಗಿ ನೀರನ್ನು ಕಡಿಮೆ ಹಾಕಿ ಆ ಟೈಮಲ್ಲಿ. ನೋಡಿ, ದಾಸವಾಳ ಎಲ್ಲ ಒಂದು ಸರಿ ಹೂವಾಗಿ ಮತ್ತೆ ಮೊಗ್ಗು ಬಿಡ್ತಾ ಇದೆ. ನೋಡಿ, ಇಲ್ಲೆಲ್ಲ ಸಣ್ಣ ಗಿಡದಕ್ಕೆ ಹೂವಾಗಿದೆ. ನೋಡಿ, ಇಲ್ಲೆಲ್ಲ ಹೂವಾಗ್ತಾ ಇದೆ ದಾಸವಾಳ. ಇಲ್ಲಿ ಬಂದರೆ ಇದು ನೋಡಿ, ನಾವು ಇದಕ್ಕೆ ಕಾಗದದ ಹೂವು ಅಂತ ಹೇಳ್ತೀವಿ, ಬೋಗನ್ವಿಲ್ಯ. ಇದರಲ್ಲಿ ನನ್ನ ಹತ್ರ 3 ಕಲರ್ ಇದೆ. ಇದು ವೈಟ್ ಅಂತೂ ತುಂಬಾ ಚೆನ್ನಾಗಿ ಹೂವಾಗತ್ತೆ. ನೋಡಿ, ಇದು ಸ್ವಲ್ಪ ಲೈಟ್ ಯೆಲ್ಲೋ, ಇದು ಪಿಂಕ್ ಆಗಿರ್ಬೋದು ಅನ್ಕೋತೀನಿ. ಇದು ಈ ಸಾರಿ ಮಳೆಗಾಲ ಶುರುವಾಗೋಕ್ಕೂ ಮುಂಚೆ ತಂದು ಕಟಿಂಗ್ ಹಾಕಿರೋ ಗಿಡಗಳು ಇವೆರಡು.
ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಕಟಿಂಗಿಂದ ನಾವು ಈಸಿಯಾಗಿ ಬೆಳೆಸ್ಕೋಬೋದು. ಅದನ್ನು ಕಟಿಂಗ್ ಹೇಗೆ ಹಾಕೋದು ಅಂತ ನಾನು ವಿಡಿಯೋ ಮಾಡಿದ್ದೀನಿ, ಬೇಕಾದರೆ ನೋಡ್ಕೊಳ್ಳಿ.
ಇದು ನೋಡಿ ಕೋಳಿ ಕುಂಚ ತುಂಬ ಚೆನ್ನಾಗಿ ಬಂದಿತ್ತು ಗಿಡ. ಆದರೆ ಮಳೆ ಬರ್ತಾ ಇದೆಯಲ್ಲ, ಹಾಗಾಗಿ ಎಲ್ಲ ಗಿಡ ಬಿದ್ದೋಗಿದೆ. ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ನೋಡಿ ಇಲ್ಲಿ ನೆಲದಲ್ಲಿರುವಂಥ ಗುಲಾಬಿ ಗಿಡಗಳನ್ನು ನಾನು ಆರೈಕೆ ಮಾಡಿದ್ನಲ್ಲ, ಅಷ್ಟರ ಮೇಲೆ ಎಷ್ಟೊಂದು ಚೆನ್ನಾಗಿ ಚಿಗುರು ಬರ್ತಾ ಇದೆ ಅಂತ ನೀವು ನೋಡ್ಬೋದು. ಎಷ್ಟು ದಪ್ಪ ದಪ್ಪನಾಗಿ ಚಿಗುರು ಬಂದಿದೆ. ಆ ವಿಡಿಯೋ ನೋಡಿಲ್ಲ ಅಂದರೆ ನೋಡ್ಕೊಳ್ಳಿ. ಆದರೆ ಇನ್ಮೇಲೆ ಚಳಿ ಬರ್ತಾ ಇದೆಯಲ್ಲ, ಹಾಗಾಗಿ ಈಗ ನಾವು ಈ ರೀತಿ ಹಾರ್ಡ್ ಪ್ರೂನಿಂಗ್ ಮಾಡಿದರೆ ಗಿಡ ಸತ್ತೋಗೋ ಸಾಧ್ಯತೆ ಇರುತ್ತೆ. ಅಷ್ಟೊಂದು ಬೇಗ ರಿಕವರಿ ಆಗಲ್ಲ, ತುಂಬ ಚೆನ್ನಾಗಿ ಬರಲ್ಲ. ನೋಡಿ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ನೆಲದಲ್ಲಿರೋ ಗಿಡಗಳು ಒಂದಷ್ಟು ಹಾಳಾಗಿಬಿಟ್ಟಿತ್ತು ಮಳೆ ಹೆಚ್ಚಾಗಿ ಮಳೆಗಾಲದಲ್ಲಿ. ನೋಡಿ ಇದು ಹೈಡ್ರಾಂಜಿಯಾ ಫುಲ್ ಕಟಿಂಗ್ ಮಾಡಿದ್ದೆ, ತುಂಬ ಚೆನ್ನಾಗಿ ಬರ್ತಾ ಇದೆ. ಈಗ ಮತ್ತೆ ಮುಂದ್ಗಡೆ ತೋರಿಸ್ತಾ ಇದ್ದೀನಿ. ಅಂದರೆ ಮುಂದ್ಗಡೆ ತೋರಿಸಿರಲಿಲ್ಲ, ಈಗ ಮುಂದ್ಗಡೆನೂ ಸ್ವಲ್ಪ ನೀರ್ಸೋಣೆ ಗಿಡಗಳನ್ನು ಇಟ್ಕೊಂಡಿದ್ದೀನಿ. ಇಲ್ಲೊಂದು ಸ್ವಲ್ಪ ನೆರಳಿದೆ, ಅಲ್ಲಿ ನೀರ್ಸೋಣೆ ಗಿಡಗಳನ್ನು ಹಾಕ್ಕೊಂಡಿದ್ದೀನಿ. ತುಂಬ ಅಗಲವಾಗಿ ಬೆಳೀಲಿಕ್ಕೆ ಏನೇನು ಮಾಡಬೇಕು ಅಂತ ನಾನು ಆಲ್ರೆಡಿ ವಿಡಿಯೋ ಹಾಕಿದ್ದೀನಿ, ಬೇಕಾದರೆ ನೋಡಿ. ಇಲ್ಲಾಂದರೆ ಮತ್ತೆ ಹೊಸ ಸಬ್ಸ್ಕ್ರೈಬರ್ ಇದ್ದರೆ, ಹೊಸದಾಗಿ ನೋಡ್ತಾ ಇದ್ದರೆ ನೀವು ಕಾಮೆಂಟ್ ಮಾಡಿದರೆ ನಾನು ನಿಮಗೆ ಮತ್ತೆ ವಿಡಿಯೋ ಮಾಡಿ ಹಾಕ್ತೀನಿ. ಮತ್ತೆ ನೆಡೋದಿದೆ. ಈಗ ಮತ್ತೆ ಕಟಿಂಗನ್ನು ಹಾಕ್ಕೊಂಡ್ರೆ ಇನ್ನೂ ಏಪ್ರಿಲ್ ಮೇದಲ್ಲಿ ಅದನ್ನು ಉಳಿಸ್ಕೋಬೋದು. ಈಗ ನಾವೀಗ ಒಂದಷ್ಟು ಕಟಿಂಗ್ಗಳನ್ನು ಹಾಕ್ತಾ ಇರಬೇಕಾಗತ್ತೆ ಇದನ್ನು. ಇಲ್ಲಾಂದರೆ ಏಪ್ರಿಲ್ ಮೇದಲ್ಲಿ ಇಟ್ಕೊಳ್ಳೋದು ತುಂಬ ಕಷ್ಟ. ಇದಕ್ಕೆ ಬಿಸಿಲು, ವಾತಾವರಣದಲ್ಲಿ ಬಿಸಿಲು ಕೂಡ ಹೆಚ್ಚಿರಬಾರ್ದು, ಬಿಸಿಲಿಗೆ ಕರ್ಗೋಗ್ಬಿಡತ್ತೆ. ಹಾಗಾಗಿ ಹೊಸ ಗಿಡಗಳನ್ನು ಮಾಡಿಕೊಂಡ್ರೆ ಒಂದಷ್ಟು ರಿಕವರಿ ಮಾಡ್ಕೋಬೋದು ಇವನ್ನೆಲ್ಲ. ಹಾಗಾಗಿ ನಾನು ಒಂದೊಂದು ಕಲರ್ನ 2-3 ಗಿಡಗಳನ್ನು ಮಾಡ್ಕೊಂಡಿರ್ತೀನಿ. ಯಾಕಂದರೆ ಅದು ಬೇಸಿಗೆನಲ್ಲಿ ಸತ್ತೋಗ್ಬಿಟ್ರೆ ಮತ್ತೆ ಇರಲ್ವಲ್ಲ, ಮತ್ತೆ ಎಲ್ಲಿಂದ ತರೋದು? ಹಾಗಾಗಿ ಒಂದಷ್ಟು ಗಿಡಗಳನ್ನು ಹೆಚ್ಚೇ ಮಾಡ್ಕೊಂಡಿರ್ತೀನಿ ನಾನು. ನೋಡಿ ಇಲ್ಲೆಲ್ಲ ಕೊಲಂಚೋ ಗಿಡಗಳು ಹೂ ಬಿಡ್ತಾ ಇದೆ, ದಣಿ ಸ್ಟಾರ್ಟಿಂಗಲ್ಲಿದೆ. ಅದು ಬಿಸಿಲು ಯಾವ ಪ್ರಮಾಣದಲ್ಲಿ ನಮ್ಮಲ್ಲಿ ಬೀಳತ್ತೆ ಅನ್ನೋದ್ರ ಮೇಲೆ ಹೂವಾಗತ್ತೆ ಕೊಲಂಚೋ ಗಿಡಗಳು. ಕೆಲವೊಂದು ಕಡೆ ಈಗಲೇ ಹೂವಾಗಿ ಮುಗಿದು ಹೋಗ್ಬಿಟ್ಟಿದೆ, ಆದರೆ ನಮ್ಮಲ್ಲಿ ಈಗ ಸ್ಟಾರ್ಟಿಂಗ್ ಆಗಿದೆ. ನೋಡಿ ಎಲ್ಲವೂ ಹೂ ಬಿಡ್ತಾ ಇಲ್ಲ, ತುಂಬ ಏನು ಹೂ ಬಿಡ್ತಾ ಇಲ್ಲ, ಒಂದೊಂದರಲ್ಲಿ ತುಂಬ ಮೊಗ್ಗಿದೆ. ಇನ್ಮೇಲೆ ಎಲ್ಲ ಹೂ ಆಗತ್ತೆ, ಆಗ ನಿಮಗೆ ಇದನ್ನೇ ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೀನಿ. ನೋಡಿ ಒಂದೆರಡು ಗಿಡದಲ್ಲಿ ತುಂಬಾ ಚೆನ್ನಾಗಿ ಹೂವಾಗಿದೆ. ನಮ್ಮ ಮನೆಯ ಕೆನಪಿ ಸುತ್ತ ಅಂದರೆ ಸಿಟ್ಔಟ್ ಸುತ್ತ ನಾನು ಒಂದಷ್ಟು ಅರೇಂಜ್ ಮಾಡ್ಕೊಂಡಿದ್ದೀನಿ ಈ ರೀತಿಯಾಗಿ. ನೋಡಿ ಇದೆಲ್ಲ ಈ ಕಡೆ ಇರೋದು ಕೊಲೆಂಚೋ ಪ್ಲ್ಯಾಂಟು ತುಂಬಾ ನೆಟ್ಟುಕೊಂಡಿದ್ದೆ. ಇದಕ್ಕೆ ಹುಳ ಬೀಳತ್ತೆ, ಹಾಗಾಗಿ ನಾವು ಇದಕ್ಕೆ ಮೊನೊಸಿಲ್ ಅಂತ ಸ್ಪ್ರೇ ಮಾಡ್ತೀವಲ್ಲ ನೀರ್ಸೋಣಿಗೆ, ಅದನ್ನು ಸ್ಪ್ರೇ ಮಾಡಿದರೆ ಸ್ವಲ್ಪ ಕಂಟ್ರೋಲ್ ಆಗತ್ತೆ. ಇಲ್ಲ ನೀಮ್ ಆಯಿಲನ್ನು ಸ್ಪ್ರೇ ಮಾಡ್ತಾನೇ ಇರಬೇಕಾಗತ್ತೆ, ಸೋಪ್ ವಾಟರ್ ಮತ್ತು ನೀಮ್ ಆಯಿಲನ್ನು. ಸ್ವಲ್ಪ ಇದಕ್ಕೂ ಕೂಡ ಹುಳುಗಳ ಕಾಟ ಜಾಸ್ತಿ.
ಹಾಗಾಗಿ ಒಂದಷ್ಟು ಪೆಸ್ಟಿಸೈಡನ್ನು ಸ್ಪ್ರೇ ಮಾಡ್ತಾ ಇರ್ಬೋದು. ಆರ್ಗ್ಯಾನಿಕ್ ಮತ್ತು ಕೆಮಿಕಲ್ ಎರಡನ್ನೂ ಯೂಸ್ ಮಾಡ್ಬೋದು ಇದಕ್ಕೆ. ನೋಡಿ, ಜರ್ಬರ ಮತ್ತು ರಿಪೋರ್ಟಿಂಗ್ ಮಾಡಿದ್ನಲ್ಲ, ಈಗ ಒಂದು ಹೂವೆಲ್ಲ ಖಾಲಿ ಆಯಿತು, ಜರ್ಬರ ಮೊಗ್ಗು ಹಾಳಾಗ್ಬಿಡ್ತು. ಇನ್ಮೇಲೆ ಸರಿ ಬರ್ಬೋದು ಅಂದ್ಕೊಂಡಿದ್ದೀನಿ, ಈಗ ಚೆನ್ನಾಗಿ ಬರ್ತಾ ಇದೆ. ಹಾಗೆ ಪಿಟೋನಿಯ ಗಿಡನ ಇಲ್ಲಿ ಹಾಕ್ಕೊಂಡಿದ್ದೀನಿ. ತುಂಬ ಎಲ್ಲವನ್ನು ತೋರಿಸಿಲ್ಲ, ಬೇಕಾದರೆ ಹೇಳಿ. ತರಕಾರಿ ಎಲ್ಲ ಒಂದಷ್ಟು ಹಾಕ್ಕೊಂಡಿದ್ನಲ್ಲ, ಅದನ್ನೆಲ್ಲ ತೋರಿಸಿಲ್ಲ. ನಾನಿಲ್ಲಿ ಜಿರೇನಿಯಮನ್ನು ಸೆಟ್ ಮಾಡ್ಕೊಂಡಿದ್ದೀನಿ. ಒಂದು ಸಾಲಲ್ಲಿ 3 ಸ್ಟೆಪ್ಪಲ್ಲಿ ಇಟ್ಟಿದ್ದೀನಿ. ಅದು ಕೆಲವು ತುಂಬಾ ಚೆನ್ನಾಗಿ ಹೂವಾಗಿತ್ತು, ಆದರೆ ಮಳೆ ಬರ್ತಾ ಇತ್ತಲ್ಲ, ಹಾಗಾಗಿ ಮಳೆಯಿಂದ ಹೂ ಹಾಳಾಗ್ಬಿಡ್ತು. ಯಾವುದೇ ಹೂವಿಗಾದರೂ ಅಷ್ಟೇ ಮಳೆ ನೀರು ತಾಗಿದರೆ ಅಥವಾ ನೀರು ತಾಗಿದರೆ ಹೂವು ಬೇಗ ಹಾಳಾಗ್ಬಿಡತ್ತೆ. ಯಾವುದೇ ಹೂವಿಗೂ ನೀರು ತಾಗದೇ ಇರೋ ಹಾಗೆ ನಾವು ನೀರನ್ನು ಹಾಕಬೇಕಾಗತ್ತೆ. ನೋಡಿ, ಸೇವಂತಿಗೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಮುಗಿದಿದೆ. ಇದೊಂದು ವೆರೈಟಿ ಲೇಟಾಗಿ ಹೂವಾಗಿದೆ. ನನ್ನ ಹಿಂದಿನ ತಿಂಗಳ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗತ್ತೆ ಸೇವಂತಿಗೆ ಯಾವ ರೀತಿ ಹೂವಾಗಿತ್ತು ಅಂತ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ friends. Thank you for watching. Bye. ಹಾಗೆ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ಬಾಯ್.